ವಿಜೃಂಭಣೆಯಿಂದ ಜರುಗಿದ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಬನಶಂಕರಿ ದೇವಿಯ ರಥೋತ್ಸವವನ್ನು ಕಣ್ತುಂಬಿಕೊಳ್ಳಲು ಜನಸಾಗರ ಹರಿದು ಬಂದಿತ್ತು. ಶಕ್ತಿ ದೇವತೆಯಾದ ಬನಶಂಕರಿಯ ರಥೋತ್ಸವ ಸಂಜೆ ಐದು ಗಂಟೆಗೆ ಜರುಗಿತು. ಮುಂಜಾನೆಯಿಂದಲೇ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ನೆರವೇರಿಸಲಾಗಿತ್ತು. ಬೆಳಗ್ಗೆ ಐದು ಗಂಟೆಗೆ ದೇವಿಯ ಕಳಶವನ್ನ ಗೋಪುರಕ್ಕೆ ಏರಿಸುವ ಮೂಲಕ ಪ್ರಾರಂಭವಾದ ಜಾತ್ರೆಯ ಕಾರ್ಯಕ್ರಮಗಳು ಬೇರಿನ ಮುಂಭಾಗದಲ್ಲಿ ಹೋಮ ಹವನ ನಡೆಯಿತು. ತಾಯಿಯ ಆಶೀರ್ವಾದವನ್ನ ಜನತೆ ಪಡೆಯಲಿ ಎಂಬ ಉದ್ದೇಶದಿಂದ ದೇವಸ್ಥಾನದ ಆಡಳಿತ ಮಂಡಳಿಯು ಎಲ್ಲ ಕ್ರಮಗಳನ್ನು ಕೈಗೊಂಡಿತ್ತು. ಸೂಕ್ತವಾದ ಪೊಲೀಸ್ ವ್ಯವಸ್ಥೆಯೂ ಕೂಡ ಜೊತೆಗಿತ್ತು. ಒಟ್ಟಾರೆಯಾಗಿ ಬನಶಂಕರಿ ತೇರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಯಿತು. ವರದಿಗಾರ ವಿಶ್ವನಾಥ್ ಬಡಿಗೇರ್, KishkindhaTv, ಕುಷ್ಟಗಿ.